ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ ಗೊತ್ತಾ? ಏನೂ ಗೊತ್ತಿಲ್ಲ ಮ್ಯಾಮ್, ನಾನು ಕಲಿಬೋದಾ ಅಂತೇಳಿ ಕ್ವಶನ್ ಮಾರ್ಕ್ ಹಾಕೊಂಡು ಅಷ್ಟು ಜನ ಕ್ಲಾಸಿಗೆ ಸೇರ್ಕೊಂಡಿದ್ರು. ಫ್ರೆಂಡ್ ಸರ್ಕಲ್ ಅವರೇ ಒಂದು ಗ್ರೂಪ್ ಇದೆ, ಒಂದೇ ಮನೆ ಆ ಏರಿಯಾದಲ್ಲಿ ಇದ್ರು. ಒಬ್ರು ಬಂದು ಸೇರ್ಕೊಂಡ್ರು. ಅವ್ರು ಕೇಳಿದ್ರು, ಮೇಡಮ್ ನನ್ಗೆ ಏನೂ ಗೊತ್ತಿಲ್ಲ, ಮಿಷನ್ ಬಗ್ಗೆ ಐಡಿಯಾನೇ ಇಲ್ಲ, ನಾನು ಕಲಿಬೋದಾ ಅಂತ ಅಂದ್ರು. ಹೌದು ಕಲಿಬೋದು, ಬನ್ನಿ ಸೇರ್ಕೊಳ್ಳಿ ಅಂತ ಹೇಳಿದ್ಕೆ ಅವ್ರೊಬ್ರು ಬಂದು ಸೇರ್ಕೊಂಡ್ರು. ಅವ್ರು ಸೇರ್ಕೊಂಡಾದ್ಮೇಲೆ ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದ್ರು. ಅವ್ರು ಏನೇನು ಹೊಲ್ದಿದ್ದಾರೆ ಅಂತ ತೋರಿಸ್ಲಾ? ಈಗ ಒಬ್ಬೊಬ್ರಾಗಿ ಕರಿತಾ ಬರ್ತೀನಿ, ಒಬ್ರಾಗಿ ಬರ್ತಾರೆ, ಅವ್ರನ್ನೇ ನಿಂತು ಮಾತಾಡಿಸ್ತಾ ನಿಮ್ಗೆ ತೋರಿಸ್ತೀನಿ. ಓಕೆನಾ? ಬನ್ನಿ ತೋರಿಸ್ತೀನಿ. ಹಾಯ್.
Hi ma'am.
ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ, ನೀವೇ ಹೇಗಿದ್ದೀರಾ ಮ್ಯಾಮ್?
ಓ, ನಾನ್ ಸೂಪರ್. ಓಕೆ, ನೋಡಪ್ಪ ಏನ್ ಹೊಲ್ದಿದ್ದಾರೆ, ಲಂಗ ಬ್ಲೌಸ್. ಏನು ಗೊತ್ತಿಲ್ಲದೆ ಹೊಲ್ದಿರೋದು ಲಂಗ ಬ್ಲೌಸು. ಹೊಲಿಬೋದಾ ಕಂದ?
ಹೊಲಿಬೋದು ಮ್ಯಾಮ್. ನನಗೆ ಪ್ರೌಡ್ ಫೀಲ್ ಆಗ್ತಿದೆ ಮ್ಯಾಮ್, ನಾನು ಹೊಲಿತೀನಿ ಅಂತ ನನಗೆ ಪ್ರೌಡ್ ಫೀಲ್ ಆಗ್ತಿದೆ ma'am.
Very good, very good. ನೋಡಿ ಏನ್ ಸಖತ್ತಾಗಿ ಹೊಲ್ದಿರೋದು. ಕೇವಲ ಒಂದು ಅದು ಎಲ್ಲ ಬೇಸಿಕ್ ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇಷ್ಟು ಬೇಗ ಹೊಲಿಯಕ್ಕಾಗತ್ತಾ? ಇಲ್ಲ, 15 ಡೇಸ್ ಮೇಲಾಯ್ತು. ಏನು ಗೊತ್ತಿಲ್ಲದೆ ತುಳಿದು ತುಳಿದು ಮಿಷನ್ ತುಳ್ಕೊಂಡು ಪ್ರಾಕ್ಟೀಸ್ ಮಾಡಿ ಚಿಮ್ಮೀಸ್ ಕಟಿಂಗು ಸ್ಟಿಚಿಂಗು ಮಾಡಿ ನೋಡಿ, ಫಿನಿಶಿಂಗ್ ವೈಸ್ ಗುಡ್. 15 ಡೇಸಲ್ಲಿ ಎಲ್ಲ ಕ್ಲಿಯರ್ ಆಗಿದೆ. ಆ ರೀತಿ ಆರಾಮಾಗಿ ಏನು ಗೊತ್ತಿಲ್ಲ ಅಂದ್ರೂ ಕೂಡ ಮಾಡ್ಬೋದು. ವೆರಿ ಗುಡ್ ಕಂದ, ಖುಷಿ ಆಯ್ತು ನನ್ಗೂನು.
Thank you ma'am. ನಿಮಗೂ thanks ಹೇಳಕ್ ಇಷ್ಟಪಡ್ತೀನಿ ಮ್ಯಾಮ್. ಇಷ್ಟು ಕಲ್ಸ್ಕೊಟ್ಟಿರೋದಕ್ಕೆ ನಿಮಗೂ thank you so much ma'am.
Welcome ಕಂದ, welcome. ಇರು, ಇನ್ನೂ ಕರಿಯೋಣ ಎಲ್ರು, ಈ ಕಡೆ ಬಾ. ಓಕೆ, ಇನ್ನೊಬ್ರನ್ನ ಕರಿಯೋಣ ಬಾ ಪುಟ. ಹಾಯ್, ಹೇಗಿದ್ಯಾ ಪುಟಿ?
Hi ma'am, ಚೆನ್ನಾಗಿದ್ದೀನಿ ಮ್ಯಾಮ್, ನೀವು?
ಸೂಪರ್. ಓಕೆ, ಸೂಪರ್ ಆಗಿರೋ ಲಂಗ ಬ್ಲೌಸ್ ಹೊಲ್ದಿದ್ದಾರೆ. ಫಸ್ಟ್ ಬಂದು ಸೇರ್ಕೊಂಡ್ರು ಅನ್ನಲ್ಲ ಅವರೇ ಇವರು. ಹೆಂಗ್ ಬಂದೆ ಕಂದ ಕ್ಲಾಸ್ಗೆ? ಯಾರು ಹೇಳಿದ್ರು?
ನಾನು ಆನ್ಲೈನಲ್ಲಿ ನೋಡಿದ್ದು ಮ್ಯಾಮ್, ಆ್ಯಕ್ಚುಲಿ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಸಿಕ್ತು.
ಯೂಟ್ಯೂಬ್ ಕೂಡ ನೋಡಿಲ್ಲ?
ಇಲ್ಲ, ನಾನು ಸೇರ್ಕೋಬೇಕಿತ್ತು, ರಿವ್ಯೂಸ್ ನೋಡಿದೆ, ತುಂಬ ಚೆನ್ನಾಗಿತ್ತು, ಬರೋಣ ಅಂತ ಅದಕ್ಕೆ ಇಲ್ಲೇ ಬಂದು ಸೇರಿಕೊಂಡೆ.
ಓಕೆ. ಹ್ಮ್ ಹ್ಮ್
ಏನೂ ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ, ಒಂದು ಸ್ವಲ್ಪನೂ ಟಚ್ಚು ಇಲ್ಲ, ಮತ್ತು ಮಿಷಿನ್ ಬಗ್ಗೆ ಏನೂ ನಾಲೆಡ್ಜೇ ಇರಲಿಲ್ಲ.
ಓಕೆ ಓಕೆ.
ಆದರೂ ನಾನು ಈ ಥರ ಹೊಲಿತೀನಿ ಅಂತ ನನಗೆ ನನ್ನ ಮೇಲೆ ನಂಬಿಕೆ ಇರಲಿಲ್ಲ.
<laughs>
ಅಷ್ಟು ಬೇಗ ಕಲ್ತ್ಕೊಂಡಿದ್ದೀನಿ.
ಹೌದು, ಒಂದ್ ವಾರ ಫಸ್ಟ್ ಮೇಡಮ್ ಮಿಷನ್ನೇ ಬರಲ್ಲ ಅನ್ಕೊಂಡು ತುಳ್ಕೊಂಡೇ ಕೂತಿಲ್ಲ. ಪರವಾಗಿಲ್ಲ ಕಂದ ತುಳಿ ಅಂತೇಳಿ ಬಿಟ್ಟಿದ್ವಿ. 2-2 ಅವರ್ ಮಿಷನ್ ಮೇಲೆ ಕೂತ್ಕೊಂಡು ಹೊಲ್ಸಿದ್ವಿ ನೀಟಾಗಿ. ಈಗ ನೋಡಿ, ಕಾನ್ಫಿಡೆನ್ಸೇ ಇಲ್ಲದೆ ಕಲರ್ ಕಾಂಬಿನೇಷನ್ ಅಲ್ಲಿ ಏನ್ ಮಸ್ತ್ ಕಾಣೋ ತರ ಲಂಗ ಬ್ಲೌಸ್ ಹೊಲ್ದಿದ್ದಾರೆ. ಸಖತ್ತಾಗಿದೆ ಅಲ್ಲ? ಇವಾಗ ಏನನ್ಸುತ್ತೆ ಕಾನ್ಫಿಡೆನ್ಸ್?
ಇನ್ನು ಮುಂದೆ ಚೆನ್ನಾಗಿ ಕಲ್ತ್ಕೋಬೋದು ಅಂತ ಅನ್ಸುತ್ತೆ.
Very good, very
ನಿಮಗೂ ತುಂಬ thanks ma'am, ಇಷ್ಟು ಚೆನ್ನಾಗಿ ಹೇಳ್ಕೊಡ್ತಿರೋದಕ್ಕೆ.
<laughs> welcome, welcome.
ತುಂಬ ನೀಟಾಗಿ ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ.
ಇವ್ರು ಯೂಟ್ಯೂಬು ನೋಡಿಲ್ಲ, ನನ್ನ ಬಗ್ಗೆ ಐಡಿಯಾನೂ ಇಲ್ಲ. ಅಂದ್ರೆ ಮೇಡಮ್ ಹೆಂಗ್ ಹೇಳ್ಕೊಡ್ತಾರೆ ಅನ್ನೋದು ಕೂಡ ನಿಮಗೆ ಗೊತ್ತಿಲ್ಲ.
ಹೌದು,
ಗೊತ್ತಿಲ್ದೇನೆ ಬಂದ್ ಕ್ಲಾಸಿಗೆ ಸೇರ್ಕೊಂಡು ಇಷ್ಟು ಚೆನ್ನಾಗಿ ಗೊತ್ತಿರೋರ್ಗಂದ್ರೆ ಮೇಡಮ್ ಹೇಳ್ಕೊಡ್ತಾರೆ ಅನ್ನೋದು ಗೊತ್ತಿರುತ್ತೆ, ಬಂದ್ ಸೇರ್ಕೊಳ್ಳೋದ್ರಲ್ಲಿ ಅರ್ಥ ಇರುತ್ತೆ. ನಿಮ್ಗೆ ಏನೂ ಗೊತ್ತಿಲ್ಲದೆ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಬಂದು ಸೇರ್ಕೊಂಡಿದ್ದೀರಾ, ಖುಷಿ ಆಯ್ತು. ಚೆನ್ನಾಗಿ ಕೂಡ ಹೊಲ್ದಿದ್ದೀರಾ, ವೆರಿ ಗುಡ್.
thank you ma'am.
ಆಮೇಲೆ ನಿನ್ ಫ್ರೆಂಡ್ ಹೊಲ್ದಿದ್ರು, ಅವ್ರು ಬಂದಿಲ್ಲ. ಅವಳು ಬಾ ಈ ಕಡೆ. ಇವರೆಲ್ಲ ಒಂದೇ ಊರ, ಒಂದೇ ಏರಿಯಾದವರು. ಪ್ರೀತಿ ಬರ್ಮಾ.
ಹಾಯ್ ಪ್ರೀತಿ. <laughs> ಇದು ಇವ್ರ ಫ್ರೆಂಡ್ ಹೊಲ್ದಿದ್ದು ರಂಜಿತಾ. ಅವ್ರು ಇವತ್ತು ಬಂದಿಲ್ಲ. ಇವರು ಕೂಡ ಬೇಸಿಕಲ್ಲಿ ಕಲ್ತು. ನಿನ್ಗೆ ಏನೇನು ಗೊತ್ತಿತ್ತು ಸ್ಟಾರ್ಟಿಂಗ್ ಬಂದಾಗ?
ಮ್ಯಾಮ್, ಏನೂ ಗೊತ್ತಿರ್ಲಿಲ್ಲ ಮ್ಯಾಮ್.
ಏನೂ ಗೊತ್ತಿರ್ಲಿಲ್ಲ.
ಫಸ್ಟ್ ಟೈಮ್ ನಾನು ಕೂತ್ಕೊಂಡಿದ್ದು ಮಿಷಿನ್ ಮೇಲೆ.
ಹಾ,
ನಾನು ಅನ್ಕೊಂಡಿರ್ಲಿಲ್ಲ ಆ ಥರ ಹೊಲಿತೀನಿ ಅಂತ, ಬಟ್ ತುಂಬಾ ಚೆನ್ನಾಗಿ.
ನೀನ್ ಹೊಲ್ದಿದ್ದು ಯಾಕೆ ತಂದಿಲ್ಲ? ನಿನಗೆ ರಜಾ ಮಾಡಿದ್ದೆ ಗೊತ್ತಿಲ್ಲ ಅವಳಿಗೆ. ತುಂಬಾ ಚೆನ್ನಾಗಿ ಹೊಲ್ದಿದ್ದಾಳೆ ಅವಳು ಕೂಡ. ಹಾಕೊಂಡೇ ಬರ್ಬೋದಿತ್ತು, ಇವಳು ಸೈಜೇ ಹೊಲ್ಸಿದ್ದೆ, ಚೆನ್ನಾಗಿತ್ತು. ನಿನ್ನೆ ರಜಾ ಮಾಡಿದ್ರು, ಇವ್ರಿಗೆಲ್ಲ ಥರದ್ದು ಹೇಳಿರ್ಲಿಲ್ಲ. ಸೊ ಹೊಲ್ದಿದ್ದ ತಂದಿಲ್ಲ, ಅದನ್ನ ಫೋಟೋ ಹಾಕ್ತೀನಿ ನಿಮ್ಗೆ. ಇದು ರಜತಾ ಅಂತ ಇವ್ರ ಫ್ರೆಂಡ್ ಹೊಲ್ದಿರೋದು, ತುಂಬಾ ಚೆನ್ನಾಗಿದೆ. ಪುಟ್ಟ ಪುಟ್ಟ ಪಾಪು, ಅವ್ರ ಮಗಳಿಗೆ ಹೊಲ್ದಿದ್ದು, ಅವ್ರ ಮಗಳಿಗೆ ಹಾಕಿ ಫೋಟೋ ಕಳ್ಸಕ್ ಕೇಳು.
Okay ma'am.
ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಅವ್ರ ಮಗ ಕೇಳ್ತಾ ಇದ್ರಂತೆ ನನಗೆ ಯಾವಾಗ ಹೊಲ್ಸೋದು ಅಂತ. ಮೊನ್ನೆ ಹೇಳ್ತಾ ಇದ್ಲು, ಮೇಡಮ್ ನನ್ ಮಗಳಿಗೇನೋ ಹೊಲ್ಸ್ಬಿಟ್ರಿ, ನನ್ ಮಗನ್ಗೆ ಏನು ಒಳ್ಳೇದು ಅಂತ ಕೇಳ್ತಾ ಇದ್ದಾಳೆ ಅಂತ. ಜುಬ್ಬ ಹೊಲ್ಸೋಣ ಅವನ್ಗೆ.
ನನ್ನ ಮಗಂಗೂ ಹಂಗೆ ಹೇಳ್ಕೊಡಿ ಮ್ಯಾಮ್.
ಹೇಳ್ಕೊಡೋಣ ಹೇಳ್ಕೊಡೋಣ. ತುಂಬಾ ಚೆನ್ನಾಗಿ ಬಂದಿದೆ, ವೆರಿ ಗುಡ್. ನೀನು ಕೂಡ ಚೆನ್ನಾಗಿ ಹೊಲ್ದೆ ಕಂದ.
Thank you ma'am, ನಿಮ್ಮಿಂದಾನೇ ಎಲ್ಲ ಆಗಿದೆ.
<laughs> Welcome. ಮತ್ತೆ ಇವ್ರದೇ ಬ್ಯಾಚ್ ಅಲ್ಲಿ ಇನ್ನೊಬ್ರು ಇದ್ದಾರೆ. ಓಕೆ, ಬೇಸಿಕ್ ಕ್ಲಾಸ್ ಅಲ್ಲಿ ಇನ್ನೊಬ್ರು ಬಂದಿದ್ದಾರೆ, ಅವ್ರನ್ನು ಕರೆದ್ಬಿಟ್ಟು ಅವ್ರು ಹೊಲ್ದಿರೋದನ್ನ ತೋರ್ಸೋಣ. ಬಕಂದ.
Hi ma'am.
Hi, ಹೇಗಿದ್ಯಾ?
ಚೆನ್ನಾಗಿದ್ದೀನಿ, ನೀವು ಮ್ಯಾಮ್?
ಸೂಪರ್. <laughs> ನೋಡಪ್ಪ ಹೆಂಗ್ ಹೊಲ್ದಿದ್ದಾರೆ. ನಿನ್ಗೇನೇನ್ ಬರ್ತಾ ಇತ್ತು?
ನನ್ಗೇನೂ ಗೊತ್ತಿಲ್ಲ ಮ್ಯಾಮ್, ಟಚ್ಚೇ ಇರಲಿಲ್ಲ,
ಟೆಚ್ಚರ್. ನಿಜ ಹೇಳ್ಬೇಕು ಅಂದ್ರೆ ಯಾರ ಮನೇಲೂ ಮಿಷನ್ ಕೂಡ
ಮಿಷಿನೇ ಇಲ್ಲ. ನಾನು ಇನ್ನೂ ತಗೊಂಡೇ ಇಲ್ಲ ಮ್ಯಾಮ್. ಹೊಲಿ ಮನೆಗೆ ಫಸ್ಟ್ ನೀನು ಹೊಲಿ, ಆಮೇಲೆ ಕೊಡಿಸ್ತೀನಿ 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 ಅಂತ.
ತಂದ್ ಕೊಡಿಸ್ತೀನಿ ಅಂದ್ರು. ಇವಾಗ ಏನಂತಾರೆ?
ಇವಾಗ ಶನಿವಾರ ಕೊಡಿಸ್ತೀನಿ ಅಂತ ಹೇಳಿದ್ರು.
ಕೊಡಿಸ್ತೀನಿ. ಇವ್ರ ಮನೇಲಿ ಇವಾಗ ಕೊಡ್ಸಿದ್ರು ಅಲ್ವಾ? <laughs> ಇವ್ ಶನಿವಾರ ತಗೊಂಡ್ಬರ್ತೀನಿ.
ನಾನು ಶನಿವಾರ ತೊಗೊಂಬರ್ತೀನಿ ಮ್ಯಾಮ್ ಹೋಗಿ. ಇವಾಗ ಇದನ್ನ ಹಾಕೊಂಡು ನೋಡೋದು ನನ್ನ ಮಗಳಂತೂ ತುಂಬಾ ಖುಷಿ ಆಗ್ಬಿಟ್ಟು ಹೊರ್ಟಾಳೆ, ಇನ್ನೊಂದು ಹೊಲ್ಕೊಡು ಇನ್ನೊಂದು ಹೊಲ್ಕೊಡು ಅಂತ.
<laughs> ಓಕೆ, ಇವ್ರ ಮನೇಲಿ ಈಗ ರೀಸೆಂಟ್ ಆಗಿ ಇವರೆಲ್ಲ ಹೊಲ್ದಿರೋದ್ ನೋಡಿ, ಇವರು ಮತ್ತೆ ರಜತ ಈ ಬ್ಲೌಸ್ ಹೊಲ್ದಿದಾರಲ್ಲ, ಇವ್ರಿಬ್ರು ಮನೇಲೂ ನಾವು ಕೊಡ್ಸಿದ್ರು ಮೊನ್ನೆ. ಸ್ವೀಟ್ ಮಾತ್ರ ತಂದ್ಕೊಟ್ಟಿಲ್ಲ, <laughs> ತಮಾಷೆಗೆ ಹೇಳ್ದೆ, ಎಲ್ಲ ಒಂದೇ ಸಲ ಕೊಡೋಣ ಅಂತ. ಇವ್ರಿಬ್ರು ಮನೇಲಿ ಈಗ ಕೊಡ್ಸಿದ್ರು. ಹಂಗಾಗಿ ನೋಡಿ, ಮಿಷನ್ನೇ ಇಲ್ದೆ ನಮ್ ಕ್ಲಾಸಿಗೆ ಸೇರ್ಕೊಂಡು ಕಲ್ತಿರೋದು.
ಬರೀ ಬಂದು ಕ್ಲಾಸಲ್ಲೇ ಹೊಲಿದು ಫಿನಿಶ್ ಮಾಡಿರೋದು ಮ್ಯಾಮ್ ನಾನು.
ಹೌದು, ಈ ಪ್ರತಿ ಒಂದನ್ನು ಇಲ್ಲೇ ಹೊಲ್ದು ಫಿನಿಶಿಂಗ್ ಮಾಡೋದು.
ಇಲ್ಲೇ ಹೊಲಿದು ಫಿನಿಶ್ ಮಾಡಿರೋದು. ನಾನು ಸಾಟರ್ಡೆ ಇದನ್ನ ತೋರ್ಸಾದ್ಮೇಲೆ ಸರಿ ನೀನು ಕೊಡಿಸ್ತೀನಿ ಶನಿವಾರ ಅಂತ ಹೇಳಿದ್ದಾರೆ ಮ್ಯಾಮ್. ಶನಿವಾರ ರಜೆ ಇರುತ್ತಲ್ಲ, ಹೋಗಿ ತಗೊಂಬ.
ಹೋಗಿ ತಗೊಂಡ್ಬರ್ತೀನಿ ಅಂತ. ವೆರಿ ಗುಡ್. ಅಷ್ಟು ಕಾನ್ಫಿಡೆನ್ಸ್ ನೀವು ಕೊಟ್ಟಿದ್ದೀರಾ ಅವ್ರಿಗೆ.
ಹಾಂ ಮ್ಯಾಮ್.
ಹೊಲ್ದು ತೋರಿಸಿ, ಕೆಲವೊಂದು ಮಿಷನ್ ಕೊಡ್ಸಿ, ನಾ ಕ್ಲಾಸ್ಗೆ ಹೋಗಿ
ಮ್ಯಾಮ್, ಸೇರ್ಬೇಕಾದ್ರೆ ನಿನ್ ಕೈಲಿ ಆಗಲ್ಲ, ಸುಮ್ಮನೆ ಯಾಕೆ ಹೋಗ್ತೀಯ ಬಿಡು ಬಿಡು ಅಂತಿದ್ರು. ಇವಾಗ ತೋರ್ಸಿಕ್ಕೆ ನನ್ನ ಮಗಳು ಕೂಡ ಹಿಂಸೆ ಮಾಡ್ತಾ ಇದ್ದಾಳೆ, ಕೊಡ್ಸು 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 ಅಂತ.
ಕೊಡ್ಸಪ್ಪ ಅಂತ. ನೋಡು, ಮಕ್ಳೆಲ್ಲ ರೆಕಮೆಂಡ್ ಮಾಡ್ತವ್ರೆ, ಕೊಡ್ಸಿ ನಮ್ಗೆ ಇನ್ನೂ ಜಾಸ್ತಿ ಹೊಲ್ಕೊಡ್ತಾರೆ ಫ್ರಾಕು ಅಂತ ಹೇಳ್ಬಿಟ್ಟು. ಹೌದು, ನೀವು ಹೊಲ್ದ್ರೆ ಏನಾಗುತ್ತೆ, ನಿಮ್ಮ ಅಮೌಂಟ್ಗಳು ಸೇವ್ ಆಗತ್ತೆ.
ಹಾ ಮ್ಯಾಮ್,
ಒಂದು ಅದೇ ದುಡ್ಡಲ್ಲಿ ಬೇರೆ ಇನ್ನೊಂದು ಬಟ್ಟೆ ಪರ್ಚೇಸ್ ಮಾಡಿ ಮತ್ತೆ ಹೊಲ್ದ್ರೆ ಮಕ್ಳಿಗೆ ಜಾಸ್ತಿ ಬಟ್ಟೆಗಳು ಆಗತ್ತೆ, ಮಕ್ಳಿಗೆ ಎಷ್ಟು ಖುಷಿ ಆಗತ್ತೆ ಅಲ್ಲ?
ಅಂದ್ರೆ ನಾವು ಹೊಲ್ದಿರೋದು ಅಂತ ಅವ್ರಿಗೆ ಫುಲ್ಲು ಖುಷಿ. ಅಕ್ಕಪಕ್ಕ ಎಲ್ಲ ಹೇಳ್ಕೊಂಡ್ ಬಂದ್ಬಿಟ್ಟಿದ್ದಾಳೆ, ನಮ್ಮಮ್ಮ ಹೊಲ್ದಿರೋದು ನಮ್ಮಮ್ಮ ಹೊಲ್ದಿರೋದು ಅಂತ.
ಹೌದಾ? ಗುಡ್ ಗುಡ್ ಗುಡ್, ಖುಷಿ ಆಗತ್ತೆ ಖಂಡಿತ. ತುಂಬಾ ಚೆನ್ನಾಗಿ ಹೊಲ್ದಿದ್ದಾರೆ ನೋಡಿ ಇವರನ್ನ. ಇದು ಈ ತರ ಸೀರೆ ನಂದು ಕೂಡ ಇದೆ, <laughs> ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ? ಓಕೆ, ನಿಮ್ಗೆ ಏನನ್ನಿಸ್ತು ಕಮೆಂಟ್ ಮಾಡಬೇಕು. ನೋಡಿ, ಒಬ್ರಿಗಿನ ಒಬ್ರು ತೋರ್ಸ್ರ, ಒಬ್ರಿಗಿನ ಒಬ್ರು ಚೆನ್ನಾಗಿ ಹೊಲ್ದಿದ್ದಾರೆ. ಕಲರ್ ಕಾಂಬಿನೇಷನ್ ಕೂಡ ಒಂದಕ್ಕಿನ ಒಂದ್ ಚೆನ್ನಾಗಿದೆ. ಯಾರು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಬೇಕು. 1 2 3 4, 1 2 3 4 ನೋಡ್ಬಿಟ್ಟು ಪಟ್ ಪಟ್ ಅಂತ ಟೈಪ್ ಮಾಡಬೇಕು. ಓಕೆನಾ? ಸರಿ ಕಣ್ರ, ನಿಮ್ಗೂ ಏನಾದ್ರು ಕಲಿಬೇಕು ಅಂತ ಇಷ್ಟ ಇತ್ತು ಅಂದ್ರೆ ನೀವು ಕೂಡ ಆನ್ಲೈನ್ ಇಲ್ಲೇ ಲೈವಲ್ಲೇ ಬರಬೇಕು ಅಂತ ಇಲ್ಲ, ಆದ್ರೆ ಆನ್ಲೈನ್ ಕ್ಲಾಸಿಗೆ ಸೇರ್ಕೋಬೇಕು ಅಂದ್ರೆ ಲೈಫ್ ಇದು ಮಿಷನ್ ಇರಬೇಕು. ಕೆಲವ್ರು ಮೊನ್ನೆ ಸೇರ್ಕೊಂಡ್ಬಿಟ್ಟಿದ್ದಾರೆ, ಮೇಡಮ್ ನೀವ್ ಹೇಳ್ಕೊಡಿ ಕೈಯಲ್ಲೇ ಹೊಲಿತೀನಿ ಅಂತ. <laughs> ಇಲ್ಲಿ ಹೊಲಿಯೋದೇ ಎಷ್ಟು ಕಷ್ಟ ಮ್ಯಾಮ್ ಅಂತೀರಲ್ಲ, ಕೈಯಲ್ಲಿ ಹೊಲಿಲಿಕ್ಕಾಗಲ್ಲ. ಅದೆಲ್ಲ ಮೊದ್ಲಿತ್ತು ಹಳೆ ಕಾಲದಲ್ಲಿ. ಆದ್ರೆ ಇವಾಗ ಟೈಮ್ ವೇಸ್ಟ್ ಮಾಡ್ಬೋದು, ತುಂಬಾ ಟೈಮ್ ತುಂಬಾ ಇಂಪಾರ್ಟೆಂಟು. ಈಗ ಎಲ್ಲರೂ ಹೊಲಿತಿ, ಈಗ ಒಂದು ಬ್ಯಾಚಲ್ಲಿ ಈಗ ಒಬ್ರು ಹೊಲಿತಾ ಇದಾರೆ ಅಂದ್ರೆ ಇನ್ನೊಬ್ರು ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ, ನಾನು ಹೊಲಿಬೇಕು ಅನ್ನೋದು ಆಸೆ ಬರುತ್ತೆ. ಹಂಗಾಗಿ ಮಿಷನ್ ಇದ್ದವ್ರು ಮಾತ್ರ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಳ್ಳಿ. ಒಂದು ತಿಂಗಳಲ್ಲಿ ಈ ತರ ಲಂಗ ಬ್ಲೌಸ್ ಹೊಲಿಯೋದಲ್ದೇನೆ ನಿಮಗೆ ನೀವು ಬ್ಲೌಸ್ ಹೊಲ್ಕೊಂಡು ಹಾಕೋಬಹುದು. ಆ ರೀತಿ ನಾನು ಹೇಳ್ಕೊಡ್ತಾ ಇದೀವಿ, ನೀವು ಕೂಡ ಮನೇಲೇ ಕುತ್ಕೊಂಡು ಕಲಿಬೋದು. ಓಕೆನಾ? ಸರಿ, ಇದರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಬೇಕು. ಹೇಳಿದ್ನಲ್ಲ 1 2 3 4 ಅಂತೇಳಿ ಪಟ ಪಟ ಕಲರ್ ಕಾಂಬಿನೇಷನ್ ಅಲ್ಲ, ಫಿನಿಶಿಂಗ್ ವೈಸ್ ನಾಲ್ಕು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಇನ್ನು ಇವ್ರ ಬ್ಲೌಸ್ ಎಲ್ಲ ಚೆನ್ನಾಗಿ ಹೊಲ್ದ್ಬಿಟ್ಟು ನಿಮಗೆ ತೋರಿಸ್ತಾರೆ. <laughs> ಹೌದು ಹೌದು, ನಿಮಗೆ ಸ್ಫೂರ್ತಿ ಆಗ್ಬೇಕಲ್ಲ ಕಂದ. ಈಗ ಹೊಲಿತಾ ಇದ್ರೆ ನಿಮಗೆ ಇವಳು ಹೇಳಿದ್ರು ನಮ್ಮ ಮಗಳು ಇನ್ನೂ ಕೊಡಿಸು ಅಂತೆಲ್ಲ ಅವ್ರ ಅಪ್ಪನ್ನ ರೆಕಮೆಂಡ್ ಮಾಡ್ತಾ ಇದ್ದಾರೆ ಅಂತ. ಹಂಗೆ ನಿಮ್ಗೂ ಹೊಲಿಬೇಕು ಅಂದ್ರೆ ಅಲ್ಲಿ ಕಮೆಂಟ್ಸ್ ನೋಡಿದ ತಕ್ಷಣ ಹೊಲಿರಿ ಅಂದ್ರೆ ಹೌದಲ್ವಾ, ಅಷ್ಟು ಚೆನ್ನಾಗಿ ಬರುತ್ತೆ, ನಾವು ಚೆನ್ನಾಗಿ ಕಲಿಬೇಕು ಅನ್ನೋದು ಇನ್ನೂ ಬರುತ್ತೆ. ಸರಿ, ನೋಡಿದ್ರಲ್ವಾ? ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಪಟ ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ, ಬಾಯ್.